ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಇದು ಬಂದುಬಿಟ್ಟು ಮಂಗಳವಾರದ ಈವ್ನಿಂಗ್ ಲಾಗ್ ಆಗಿರುತ್ತೆ. ಒಂದು ನಾಲ್ಕು ಗಂಟೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಲಾಗಲ್ಲಿ ಏನೇನು ಮಾಡಿದ್ದೇನೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ. ಇನ್ ಕೇಸ್ ನಿಮ್ಗೆ ಏನಾದ್ರು ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಈ ಕಾಯಿನ್ಸ್ ಎಲ್ಲ ಒಂದು ಎಷ್ಟೊಂದಿದೆ ನೋಡಿ, ಒಂದು ಎರಡು ಕೆ ಜಿ ಆಗುತ್ತೆ ಅಷ್ಟು ವೆಯ್ಟ್ ಇದೆ. ಇದು ಒಂದೂವರೆ ವರ್ಷದಿಂದ ಸೇವ್ ಮಾಡಿ ಇಟ್ಟಿದ್ದೆ. ಈ ಕುಬೇರ ಬೊಮ್ಮೆಯಲ್ಲೇ ಹಾಕಿಟ್ಟಿದ್ದೆ. ಇನ್ನು ವರಲಕ್ಷ್ಮಿ ಹಬ್ಬಕ್ಕೆ ಆವಾಗ ಪ್ಲೇಟೆಲ್ಲ ಡೆಕ್ರೇಷನ್ ಮಾಡೋದಕ್ಕಂತ ತೆಗ್ದಿಟ್ಟಿದ್ದೆ, ಅದನ್ನು ಎತ್ತಿಡೋಕ್ಕೆ ಆಗಿರಲಿಲ್ಲ. ಇನ್ನು ಅದನ್ನೆಲ್ಲ ಕ್ಲೀನಾಗಿ ಆ ಬೊಂಬೆಯಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಈ ಕಾಯಿನ್ಸ್ ಸೇರಿಸಿಡೋದಕ್ಕೆ ಅವಾಗೆಲ್ಲ ಚೇಂಜ್ ಜಾಸ್ತಿ ಯೂಸ್ ಮಾಡ್ತಾಯಿದ್ರಲ್ಲ, ಫೋನ್ಪೇ ಎಲ್ಲ ಕಮ್ಮಿ ಯೂಸ್ ಮಾಡ್ತಾಯಿದ್ರು, ಆವಾಗ ಚೇಂಜ್ ಎಲ್ಲ ಸೇವ್ ಮಾಡಿ ಇಟ್ಟಿದ್ದು. ಇನ್ನು ಇವಾಗಂತೂ ಎಲ್ಲ ಫೋನ್ಪೇಗಳು ಗೂಗಲ್ ಪೇ ಬಂದಾಗಿಂದ ಜಾಸ್ತಿ ದುಡ್ಡು ಅನ್ನೋದೇ ನೋಡೋಕ್ಕಾಗ್ತಾಯಿಲ್ಲ. ಎಲ್ಲದಕ್ಕೂ ಫೋನ್ಪೇ ಗೂಗಲ್ ಪೇ ಮಾಡಿ ಮಾಡಿ ಸ್ವಲ್ಪನೂ ಹಣ ಸೇವ್ ಮಾಡೋಕ್ಕೆ ಆಗ್ತಾಯಿಲ್ಲ. ಇನ್ನು ಅದನ್ನೆಲ್ಲ ನನಗೆ ಖರ್ಚು ಮಾಡೋಕ್ಕೂ ಇಷ್ಟ ಆಗಲ್ಲ, ಅದಕ್ಕೆ ಎಲ್ಲ ಎತ್ತಿ ಮತ್ತೆ ಬೊಂಬೆಲ್ಲ ಹಾಕಿ ಎತ್ತಿಡ್ತಾ ಇದ್ದೀನಿ. ಯಾವಾಗಾದ್ರು ಎಮರ್ಜೆನ್ಸಿಗೆ ಒಂದೊಂದು ರೂಪಾಯಿ ಕೂಡ ಇರಲ್ಲ ಒಂದೊಂದು ಟೈಮಲ್ಲಿ, ಆ ಥರ ಆಗಿಬಿಡುತ್ತೆ. ಎಮರ್ಜೆನ್ಸಿಗೆ ಯೂಸ್ ಮಾಡ್ಕೊಳೋಣ, ಇಲ್ಲ ದೇವಸ್ಥಾನಕ್ಕೆ ಖರ್ಚು ಮಾಡೋಣ ಅಂತ ಹೇಳ್ಬಿಟ್ಟು ಆ ಥರ ಯೂಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆ ರಂಗೋಲಿ ಎಲ್ಲ ಏನೂ ಹಾಕಿರಲಿಲ್ಲ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಅರಿಶಿನ ಕುಂಕುಮ ಇಟ್ಟು ಬಾಗಿಲಿಗೆ ಅದು ಸಿಂಪಲಾಗಿ ರಂಗೋಲಿ ಹಾಕಿ ಕಲರೆಲ್ಲ ಹಾಕಿ. ನನಗೆ ಒಂಥರ ಏನು ಗೊತ್ತಾ, ಬೆಳಗ್ಗೆ ಮಾಡೋದಕ್ಕಿಂತ ಪೂಜೆ ಈವ್ನಿಂಗ್ ಮಾಡೋದು ತುಂಬಾ ಇಷ್ಟ ನನಗೆ ಪೂಜೆ. ಈ ಥರ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡಿಕೊಂಡ್ರೆ ಸಾಯಂಕಾಲ ಟೈಮಲ್ಲಿ ಆ ಧೂಪ ಎಲ್ಲ ಹಾಕಿ ಪೂಜೆ ಮಾಡಿದ್ರೆ ಮನ್ಸಿಗೊಂಥರ ತುಂಬ ನೆಮ್ಮದಿ ಅನಿಸುತ್ತೆ. ಬೆಳಗ್ಗೆ ಟೈಮಲ್ಲಿ ಆ ಕೆಲಸಗಳು ಈ ಕೆಲಸಗಳು ತುಂಬ ಕೆಲಸಗಳಿರುತ್ತೆ ನಮಗೆ. ಬ್ರೇಕ್ಫಾಸ್ಟ್ ಮಾಡಬೇಕು, ಲಂಚ್ ಮಾಡಬೇಕು, ಪಾತ್ರೆಗಳು ತೊಳಿಬೇಕು, ಕ್ಲೀನಿಂಗ್ ಮಾಡೋ ಕೆಲಸನೇ ಇರುತ್ತೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಪೂಜೆ ಮಾಡ್ದಂಗೆ ಇರುತ್ತೆ. ಅದೇ ಈವ್ನಿಂಗ್ ಆದರೆ ಯಾವ ಟೆನ್ಷನ್ ಇರಲ್ಲ, ನೆಮ್ಮದಿಯಾಗಿ ಎಲ್ಲ ನಿಧಾನಕ್ಕೆ ಮಾಡಿಕೊಂಡು ನಾವು ನೆಮ್ಮದಿಯಾಗಿ ಪೂಜೆ ಮಾಡ್ಕೊಬೋದು. ನನಗೆ ಬೆಳಗ್ಗೆಗಿಂತ ಈವ್ನಿಂಗ್ ಪೂಜೆ ಮಾಡೋದೇ ತುಂಬಾ ಇಷ್ಟ. ಇನ್ನು ಫೋಟೋ ಎಲ್ಲ ನಾನು ನೆನ್ನೆನೇ ಕ್ಲೀನ್ ಮಾಡಿ ಇಟ್ಕೊಂಬಿಟ್ಟಿದ್ದೆ, ದೇವ್ರ ಪಾತ್ರೆಗಳೆಲ್ಲ. ಇನ್ನು ದೀಪ ಅಂಟಿಸಿ ಹೂವು ಎಲ್ಲ ಇಟ್ಟು ಸಿಂಪಲಾಗಿ ಈ ಥರ ಧೂಪ ಹಾಕ್ಕೊತಾ ಇದ್ದೀನಿ. ಇನ್ನು ಪ್ರತಿದಿನ ಧೂಪ ಮತ್ತು ದೀಪ ಅಂಟಿಸ್ಬಿಟ್ಟು ಪೂಜೆ ಮಾಡ್ತೀನಿ. ಈ ಥರ ಶುಕ್ರವಾರ ಮತ್ತು ಮಂಗಳವಾರ ಬಂದರೆ ಕರ್ಪೂರ ಎಲ್ಲ ಅಂಟಿಸಿ ಪೂಜೆ ಮಾಡ್ಕೊತೀನಿ. ಈ ಥರ ಮನೆಯೆಲ್ಲ ಧೂಪ ತೋರಿಸ್ತೀನಿ. ಧೂಪ ಆಗಿರಲಿ, ಕರ್ಪೂರ ಆಗಿರಲಿ, ಈ ಥರ ಬಾಗ್ಲತ್ರ ನಾವು ಕರ್ಪೂರನ ಈ ಥರ ಅಂಟಿಸ್ಬಿಟ್ಟು ಬಾಗ್ಲತ್ರ ಇಡೋದ್ರಿಂದ ನಮಗೆ ದೃಷ್ಟಿ ಏನಾರು ಆಗಿದ್ರೆ ಕೂಡ ಬೇಗನೆ ರಿಮೂವ್ ಆಗಿಬಿಡುತ್ತೆ. ಇನ್ನು ಶುಕ್ರವಾರ, ಮಂಗಳವಾರ ತಿಂಗ್ಳಿಗೊಂದು ಎರಡು ಮೂರು ಸರಿ ಆದರೂ ಈ ಥರ ಮಾಡ್ಕೊತೀನಿ ಮನೆಯಲ್ಲಿ. ಇವಾಗ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ತುಂಬ ಇರುತ್ತಲ್ಲ, ಆವಾಗ ಈ ಥರ ಧೂಪ ಹಾಕಿ ಮೂರು ಕರ್ಪೂರ, ಮೂರು ಏಲಕ್ಕಿ, ಐದು ಲವಂಗ, ಮೂರು ಚಕ್ಕೆ, ಮೂರು ಪಲಾವ್ ಎಲೆ ಹಾಕ್ಬಿಟ್ಟು ನಾವು ದೀಪ ಉರ್ಸಿರ್ತೀವಲ್ವ ಬತ್ತಿ, ಅದು ಬಿಸಾಕಕ್ಕೆ ಹೋಗಬೇಡಿ, ಅದನ್ನು ಸೇರಿಸಿ ಈ ಥರ ಸುಟ್ಬಿಡ್ಬೇಕಂತೆ. ಈ ಥರ ಕಾರ್ನರ್ ಮೂಲೆ ಮೂಲೆಗೂ ನಾವು ಮನೆಯಲ್ಲಿ ಬೆಡ್ರೂಮ್ ಆಗಿರಲಿ, ಬಾತ್ರೂಮ್ ಆಗಿರಲಿ, ಹೊರಗಡೆ ಕಿಚನ್ನು, ಈ ಥರ ತಿಂಗ್ಳಿಗೊಂದು ಎರಡು ಮೂರು ಸರಿ ಆದರೂ ನಾವು ಈ ಥರ ಧೂಪ ಹಾಕೋದ್ರಿಂದ ನಮ್ಮ ಮನೇಲಿ ಯಾವ ಥರ ನೆಗೆಟಿವ್ ಎನರ್ಜಿ ಇರಲಿ, ದೃಷ್ಟಿ ಇರಲಿ, ಅದೆಲ್ಲ ಬೇಗನೆ ರಿಮೂವ್ ಆಗಿಬಿಡುತ್ತೆ. ಅಂದರೆ ಏನು ಗೊತ್ತಾ, ಮನೆಯಲ್ಲಿ ಜಗಳಗಳು, ನೆಮ್ಮದಿ ಇಲ್ದಿರೋ ಇರೋದು, ಮತ್ತು ಹಣಕಾಸು ಎಷ್ಟೇ ಬಂದರೂ ಖರ್ಚಾಗ್ತಾ ಇರುತ್ತೆ, ಕಣ್ಣು ದೃಷ್ಟಿ ನಮ್ಮ ಮೇಲೆ, ಹುಷಾರಿಲ್ದಿರಂಗೆ ಆಗೋದು, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರುತ್ತಲ್ವ, ಆವಾಗ ಈ ಥರ ಹಾಕಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇನ್ನು ಧೂಪ ಎಲ್ಲ ಹಾಕ್ಬಿಟ್ಟು ಇವಾಗ ನೈಟ್ ಡಿನ್ನರ್ಗೋಸ್ಕರ ಸಿಂಪಲಾಗಿ ಪಲಾವ್ ಮಾಡ್ಕೊತಾ ಇದ್ದೀನಿ. ಅದು ಶೂಟ್ ಮಾಡ್ಕೊಳೋದೇ ಮರ್ತೋಗ್ಬಿಟ್ಟಿದ್ದೀನಿ ಸ್ಟಾರ್ಟಿಂಗಲ್ಲಿ. ಕುಕ್ಕರ್ಗೆ ಎಣ್ಣೆ, ತುಪ್ಪ ಹಾಕಿ, ಚಕ್ಕೆ, ಲವಂಗ, ಹೋಲ್ ಸ್ಪೈಸಸ್ ಹಾಕಿ, ಈರುಳ್ಳಿ ಒಂದೆರಡು ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಗ್ರೀನ್ ಮಸಾಲೆನ ರುಬ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ, ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿನ ರುಬ್ಬಿ ಹಾಕಿ, ಇವಾಗ ಅದಕ್ಕೆ ಎರಡು ಟೊಮೊಟೊ, ಮೊಸರನ್ನ ಹಾಕಿ ಚೆನ್ನಾಗಿ ಮಸಾಲೆ ವಾಸನೆ ಎಲ್ಲ ಹೋಗಬೇಕು. ಕ್ಯಾರೆಟು, ಬೀನ್ಸ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಬಿರಿಯಾನಿ ಮಸಾಲ ಮತ್ತು ಖಾರದ ಪುಡಿ, ಧನಿಯಾ ಪುಡಿ ಹಾಕಿ ಇನ್ನು ಇದಕ್ಕೆ ಮೂರು ಗ್ಲಾಸ್ ಆಗೋಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸಿಯಲ್ಲೇ ರುಬ್ಬಿರ್ತೀವಿ ನೋಡಿ, ಆ ಮಸಾಲೆ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಒಂದೂವರೆ ಗ್ಲಾಸ್ ಆಗೋಷ್ಟು ಅಕ್ಕಿನ ಆಲ್ರೆಡಿ ಹಾಫ್ ಆನ್ ಅವರ್ ನೆನೆಸಿಟ್ಟಿದ್ದೆ. ಇವಾಗ ನೀರು ಕುದಿ ಬರಬೇಕಾದ್ರೆ ಅಕ್ಕಿನ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ವಿಸಿಲ್ ಬೇಯಿಸ್ಕೊಂಡ್ರೆ ರೆಡಿ ಆಯಿತು. ತುಂಬಾ ಟೇಸ್ಟಾಗಿರುತ್ತೆ, ಈಸಿಯಾಗೂ ಇರುತ್ತೆ. ನನಗೆ ಯಾವಾಗಾರು ಬಾಯಿ ಕೆಟ್ಟೋದಾಗ ಸಾಂಬಾರೇನು ಇರಲ್ಲ ನೋಡಿ, ಆವಾಗ ಈ ಥರ ಮಾಡ್ಕೊಂಬಿಡ್ತೀನಿ ಸಿಂಪಲಾಗಿ ನೈಟಲ್ಲಿ. ಇನ್ನು ಇವತ್ತಿನ ಡಿನ್ನರ್ ಕೂಡ ಇದಾಗಿತ್ತು. ಇನ್ನು ಇವತ್ತಿನ ವೀಡಿಯೋ ಕೂಡ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, thank you.